ನನಗ್ ಬಾಳ ಸಂತೋಷ ಆಗ್ಯದ, ಬಾಳ ಪ್ರೀತಿ ಆಗ್ಯದ.
ಹಾ ಹೌದ್ರಿ ಸ್ವಾಮಿ.
ನೀ ಏನಂದಿ, ಸಾಯೋರ್ ಕಂಡ್ರೆ ಪ್ರೀತಿ ಅಂದೇನ?
ಯಾವ್ದ್ರಿ ಸಾಯೋಣ ಜೀವ ಬಾಳಪ್ಪ ಅಂತ ಅಂದೆ.
ಆಗಲ್ಲ. ಅನಪೇಕ್ಷ ಸುಚಿರ್ದಕ್ಷ ಉದಾಸೀನೋ ಗತವ್ಯತ ಸರ್ವಾರಂಭ ಪರಿತ್ಯಾಗಿ ಯೋ ಮದ್ಭಕ್ತ ಸಮಪ್ರಿಯ.
ಹಾ ಏನ್ರಿ?
ಹೀಗಂದ್ರೆ ಏನು? ಯಾವುದ್ರ ಮೇಲೆ ಅಪೇಕ್ಷೆ ಇಟ್ಟುಕೊಳ್ಳಲಾರ್ದ ಪರಮಾತ್ಮ ಪ್ರಾಣ ಮಾನ ಅಪಮಾನ ಎಲ್ಲಾ ನಿಂದ ಅಂತ ಯಾವ ಶರಣ ಬಂದಿ ಅಂದ ಬಳಿಕ ಭಕ್ತಿಗೆ ಪ್ರೀತಿಗೆ ಮೆಚ್ಚಿನ ಒಯ್.
ಆಹಾ ಪರಮಾತ್ಮ. ಹೌದ್ರಿ. ಪ್ರೀತಿನೇ ಬೇಡಾಗೈತ್ರಿ.
ಅದು ಊಟ ನಿಂದ ಬೇಡ ಆಗೈತಿ ನೋಡು.
ಏ
ಅದ ಪ್ರೀತಿ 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 ಅನ್ಯ.
ಹಿಂಗಾಗೆ ಪೆಟ್ಟಿಗೆ ಮ್ಯಾಲ ಹೋಗಿ ಬೀಳುದು, ತಬಲಾದ ಮ್ಯಾಲ ಹೋಗಿ ಬೀಳುದ್ನಿ.
ಬಡುತ್ತಾ ಬಡುತ್ತಾ ಹಿಂಗ ನನ್ನ ಬಡುತ್ತಾಳಂತ ಮತ್
ಹಾ, ಮತ್ತ ಕಡಿ ನಿಂದ ಬಾಧ ಆಗತ್ತೆ, ನಂದೇನು ಬಾಧ ಆಗೋದು? ಮಾಡ್ಸೊಂಬರ ನೀ ಗಟ್ಟಿದಿ, ನಮ್ಗೇನು ಗೊತ್ತಾಗ
ರಗಡ್ ಪೆಟ್ಟಿಗೆ ಬಾಳ್ ಮಾಡಿ ಬುದ್ಧಿ ಇರುವತಕ್ಕ ಸತ್ಯಭಾಮ
ಒಂದ್ ಕಾರಣ ಹೇಳಿ ಕೊಡ್ರಿ. ಯಾಕ್ರಿ
ಕಾರಣ ಹೇಳ್ಬೇಕೇನು?
ಹೇಳ್ಬೇಕಲ್ಲ.
ದೇವದಾನವರು ಕೂಡಿಕೊಂಡು ಸಮುದ್ರ ಮಥನ ಮಾಡೋ ಕಾಲಕ್ಕ 14 ರತ್ನ ಹುಟ್ಟ್ಯಾವ.
ಹಾ ಹಾ ಹೌದ್ರಿ.
14 ರತ್ನದೊಳಗೆ ಒಂದು ರತ್ನ ತೆಗೆದು ಪಾರಿಜಾತ ಅಂತ ಮಾಡಿದ್ರು.
ಹಾ ಹಾ
ಕಾಮಧೇನು, ಕಲ್ಪವೃಕ್ಷ, ಐರಾವತ, ಚಿಂತಾಮಣಿ, ಕೌಸ್ತುಭಮಣಿ ಅಂತ ಹಿಂಗ 14 ರತ್ನಗಳು ಬರ್ತಾವ.
ಹೌದ್ರಿ.
ಅದ್ರೊಳಗೆ ಕೌಸ್ತುಭಮಣಿ ಅಂತ ಇದರ ಹೆಸರು.
ಹಾ ಹಾ
ಹರ ಚಂದ್ರ ಬ್ರಹ್ಮಾದಿಗಳ ಸಹಿತ ಇದನ್ನ ಧಾರಣ ಮಾಡಕ್ ಓಡಾಡಿದ್ರು, ಯಾರು ಧಾರಣ ಮಾಡ್ಲಿಲ್ಲ. ಅಂಜ್ ಹಿಂದ ಸರದ್ರು, ಅಂಜ್ ಹಿಂದ ಸರದ್ರು.
ಮಾಡಲಿಲ್ಲ. ಹೌದ್ರಿ. ಹಾ ಹಾ
ವಿಷ್ಣು ಪರಮಾತ್ಮನ ಯಾಕೆ ಧಾರಣ ಮಾಡಿದ?
ಯಾಕೆ ಮಾಡಿದ್ರಿ
ಆತ್ಮ ನಮಸ್ಯ ಜಗತ್ತೋ ನಿರ್ಲೇಪಂ ಗುಣಾಮಲಂ ಬೀರ್ಬತಿ ಕೌಸ್ತುಭಮಣಿ ಸ್ವರೂಪಂ ಭಗವಾನ್ ಶ್ರೀಹರಿ ಅಂತ.
ಹೀಗಂದ್ರಿ?
ಹೀಗಂದ್ರೆ ಏನು?
ಹಾ ಹಾ ಹೌದ್ರಿ.
ಶ್ರೀಹರಿ ಅಂತಂದ್ರೆ ನನ್ನ ಹೆಸರು. 84 ಲಕ್ಷ ಜೀವರಾಶಿಗಳ ಜೀವಾತ್ಮ ನಿರಾಕಾರ ನಿರ್ಲಿಪ್ತ ಗುಣ ಐತಿ ಆತ್ಮಕ್ಕ.
ಹಾ ಹೌದ್ರಿ.
ಅಂತ ಆತ್ಮ 84 ಲಕ್ಷ ಜೀವರಾಶಿಗಳ ಆತ್ಮ ಏನೈತಿ ಅಂದ್ರೆ ಈ ಕೌಸ್ತುಭಮಣಿ ರೂಪದಾಗ ಐತಿ.
ಹೌದಾರಿ.
ಅದನ್ನ ಪಾಲನಾ ಮಾಡೋ ಸಲುವಾಗಿ ಕೌಸ್ತುಭಮಣಿ ರೂಪದೊಳಗೆ ನಾ ಧಾರಣ ಮಾಡೀನಿ.
ಮಾಡಿಲ್ಲ ಕೊಟ್ಟು ಬಿಡ್ರಿ.
ನಿನ್ನ ಜೀವಕ್ಕಿತ್ರ ಹೆಚ್ಚು ಜ್ವಾಕಿ ಮಾಡ್ಬೇಕು. ನಾ ಬಂದು ಯಾವಾಗ ಕೇಳ್ತೀನಿ ನೋಡು, ಅವಾಗ ನೀ ನನಗ್ ಕೊಡ್ಬೇಕು.
ಗೊತ್ತಾಯ್ತು.
ತಪ್ಪು ಯಾರಿಗಾದ್ರ ಕೊಟ್ಟದ್ದಾದ್ರ ತಿಳ್ಕೊ, ಮುಂದ್ ಬಾ.
ಆದ್ರೆ
ಅದ ಹೇಳ್ರಿ,
ತಪ್ಪು ಯಾರಿಗಾದ್ರ ಕೊಟ್ಟದ್ದಾದ್ರ ಇಬ್ಬರಿಗೂ ಕುಡಿಸ ಹೇಳ್ತಾನೆ ಈಗ, ಒಟ್ರಿಗೂ ಕುಡಿಸ.
ಏನಾಕತಿ?
ಉಪದ್ರ, ಕಾಡಾಟ, ಜಗಳ, ತೊಂದರೆ, ಮನಿಯೊಳಗ ವಿಧಿ ಕಾಟ ತಪ್ಪಿದ್ದಲ್ಲ. 9ನೇ ಗ್ರಹ ಶನಿ ಪರಮಾತ್ಮನ ಅವತಾರ ನಾನ ಕಾಡ್ಬೇಕಾಕತಿ.
ಸ್ವಾಮಿ ಒಂದಿನ ಬೇಡ ಏನ್ರಿ ನೀವು ನೋಡುತ್ತಾರ ಈಗ ನೋಡಿ
ಹೌದು,
ಹಾ, ಯಾಕ
ಹೋಗ್ರಲ್ಲ, ನಾವ್ ಕೊಡುದಿಲ್ಲ.
ತಿಳ್ಕೊ. ಸಣ್ಣ ಸರಿದಾಡವಾಗಿ ನೀ ಸಣ್ಣ ಹಾಕ್ತೀಯಪ್ಪ, ತಿಳ್ಕೋಬೇಕಪ್ಪ ಅಟ್ರ ಮ್ಯಾಗಿಂದ.
ನೋಡಿ ಹೆಂಗೈತಿ ಮಾತಾಡೋದಕ್ಕೆ, ಹೆಂಗೈತಿ ನೋಡು.
ಏನ ಸಣ್ಣ ಹುಡುಗ
ಅಕ್ಕಿ ಏನ್ ಸಣ್ಣಕ್ಕೆಲ್ಲ, ನಿಮ್ಮ ಅವ್ವ ಏನ್ ಸಣ್ಣಕ್ಕೆಲ್ಲ, ಅಕ್ಕಿ 10 ಹೊಡೆದಾಳು, ನೀನು ಒಂದ್ 4 ಹೊಡೆದಿ.
ಏನಾತ್ರಿ ಈಗ?
ಅದಂಗ
ನಾ ಕೊಡುದಿಲ್ರಿ
ಹಾ, ನಾ ಬಿಡುದಿಲ್ಲ.
ಸ್ವಾಮಿ.
ಹಾ
ಈ ಮುತ್ತಿನಾರ ನಿಮಗ್ ಕೊಟ್ಟು ಕಳ್ಕೊಂಡಿದ್ದಾದ್ರಿ ಸತ್ ರಾಜ ರಾಜನ ಮಗಳು ಸತ್ಯಭಾಮ ನಾಮ ಕಸಿ ಬಿಡ್ಲ.
ಹಾ,
ಕಡಿಮಾತ್ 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 ನಮ್ಮವ್ ನೋಡಿ ಕಡಿಮಾತ್ ಮಾತಾಡ್ತಿ.
ಎಟ್ಟ ಹಠ ನಿಮಗ.